ರಾಜ್ಯ ರಾಜಕೀಯದಲ್ಲಿ ದೇಶ ವಿಭಜನೆಯ ದಂಗಲ್ ಜೋರಾಗಿದೆ. ಒಂದ್ ಕಡೆ ಸಂಸದ dk Suresh ಮಾತಿಗೆ ಮಾಜಿ ಸಿಎಂ ಎಚ್ಡಿಕೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರೆ, ಮತ್ತೊಂದು ಕಡೆ ಸಂಸದ dk Suresh ಮಾತಿಗೆ narendra swamy ಸಮರ್ಥನೆ ಮಾಡಿಕೊಂಡಿದ್ದಾರೆ. ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ದ ಸಂಸದ dk Suresh ವಿರುದ್ಧ ಸಮರ್ಥನೆ ಮಾಡಿಕೊಂಡಿದ್ದಾರೆ ಶಾಸಕ narendra swamy. ಅನ್ಯಾಯವಾಗಿದ್ದನ್ನ ಭಾವನಾತ್ಮಕವಾಗಿ ಮಾತನಾಡಿದ್ದಾರೆ. ನರೇಂದ್ರ ಮೋದಿ ಬಿಜೆಪಿಯಿಂದ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ಆ ಅನ್ಯಾಯವಾಗಿದ್ದನ್ನ ಭಾವನಾತ್ಮಕವಾಗಿ ಮಾತನಾಡಿದ್ದಾರೆ ಅಷ್ಟೇ ಅಂತ ಸುರೇಶ್ ಹೇಳಿಕೆಯನ್ನ ಸಮರ್ಥಿಸಿಕೊಂಡಿದ್ದಾರೆ ಶಾಸಕ narendra swamy.
ಹೌದೌದೌದು, ನಿಮಗೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಲ್ರಿ. ಹೈಯೆಸ್ಟ್ ರೆವಿನ್ಯೂ ಎಲ್ಲಿಂದ ಹೋಯ್ತದ್ರಿ ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ? ಎಷ್ಟು ವರ್ಷ ರೀ ಅವ್ರಿಗೆ ಅನ್ಯಾಯ ಮಾಡ್ತಾರೆ ನಮ್ಗೆ? ಈಗ ನಿಮಗೆ ಸಂಬಳ ಕೊಡಲ್ಲ, ಕೆಲಸ ಮಾಡ್ಬಿಡ್ತೀರಾ ನೀವೆಲ್ಲರೂ? ಹಂಗೆ ಸಂಬಳ ಇಲ್ಲದೆ ಕೆಲಸ ಮಾಡ್ತೀರಾ? ಹೈಯೆಸ್ಟ್ ಒಡೆದಿಲ್ಲ. ಅವ್ರು ಹೇಳ್ತಾ ಇರೋದು ನಮಗೆ ನೀವು ಈ ತರ ವಂಚನೆ ಮಾಡ್ತಿದ್ರೆ ಹಿಂದಿ ಏರಿಕೆ ಮಾಡ್ತಾರಂತೆ. ನಮಗೆ ಒಂದೇ ಒಂದು ನಾವು ಕೊಡ್ತಕ್ಕಂಥ ರೆವಿನ್ಯೂ ತಕ್ಕಂಥ ಪಾಲ್ ಕೊಡೋದಿಲ್ಲ. ರೆವಿನ್ಯೂ ಇಲ್ಲದೆ ಇರ್ತಕ್ಕಂಥ ರಾಜ್ಯಗಳಿಗೆ ಎಷ್ಟು ವರ್ಷದಿಂದ ಕೊಡೋದು? ಗುಜರಾತ್ಗೆ ಎಷ್ಟು ಕೊಡೋದು, ಉತ್ತರ ಪ್ರದೇಶಕ್ಕೆ ಎಷ್ಟು ಕೊಡೋದು? ನೋಯಲ್ವಾ ಆ ಸಂಸದನ್ಗೆ? ಕನ್ನಡದ ಗಂಡು ಮಗ ಅವನು, ಚೆನ್ನಾಗಿ ಮಾತಾಡಿದ್ದಾನೆ. ಯಾರು ರೇ? ನಮ್ಮ ರಾಜ್ಯದ ಹಕ್ಕನ್ನ ಪ್ರತಿಪಾದನೆ ಮಾಡಿದ್ದಾರೆ ರೇ. ನನ್ನ ನಿಲುವು ಒಂದೇ, ರಾಷ್ಟ್ರದಲ್ಲಿ ನನ್ನ ಹಕ್ಕನ್ನ ಮೊದಲು ಉಳಿಸಿ ಅಂತ. ನನ್ನ ಹಕ್ಕು ಚ್ಯುತಿ ಆದ್ರೆ ಒಪ್ಕೊಂಡ್ಬಿಡ್ಬೇಕಾ? ಕೇಳ್ರಿಲಿ, ಮೀಡಿಯಾ ದಯವಿಟ್ಟು ರಾಜ್ಯದ ಪರ ಬನ್ನಿ, ರಾಷ್ಟ್ರದ ಪರ ಬನ್ನಿ. ನೀವು ಇವತ್ತು ಒಂದು ಮಾತು ನಿಡ್ಕತ್ತೀರಲ್ರಿ. ಇವತ್ತು UKPಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಎಲ್ರಿ ಕೊಟ್ರವ್ರು? ನಮಗೆ ಕಾವೇರಿಗೆ ಇವಾಗ ನಮಗೆ ಮೇಕೆದಾಟು ಕಟ್ಟಬೇಕು, ಒಪ್ಪಿಗೆ ಕೊಟ್ಟಿದ್ದಾರನ್ರಿ? ನಮ್ ಸಿಟ್ಟಾಗೋದಲ್ಲ ನೋಡ್ರಿ, ಸಿಟ್ಟನ್ ಪ್ರಶ್ನೆ ಕೇಳಿ ನೋಡ್ರಿ. ನೀವು 100 ಪ್ರಶ್ನೆ ನಿಮ್ಮ ಮೇಲಲ್ಲಪ್ಪ. I am sorry media friends, ನಾನು ಇಶ್ಯೂ ಬೇಸ್ಡ್ ಮಾತಾಡ್ತಿದ್ದೀನಿ. ಇಶ್ಯೂ ಬೇಸ್ಡ್ ನಿಮ್ಮೆಲ್ಲರಲ್ಲೂ ಕೇಳಿ, ನಿಮ್ಮೆಲ್ಲರಲ್ಲೂ ಆ ಮನಸ್ಥಿತಿ ಇದೆಯಲ್ಲ, ದಯವಿಟ್ಟು ಅದನ್ನ ತೆಗೆದಾಕಿ, ಆ ಮನಸ್ಥಿತಿನ ತೆಗೆದಾಕಿ. ನೋಡ್ರಿ, ಆದ್ರೆ ಕಾಂಗ್ರೆಸ್ಸಿಗರು ಈ ದೇಶ ಕಟ್ಟದ ಸುಳ್ಳ, ಸ್ವಾತಂತ್ರ್ಯ ತಂದ ಸುಳ್ಳ, ಏನ್ ಇವ್ರು ಮಾಡಿದಾರ? 1.5 ಲಕ್ಷ ಕೋಟಿ ರೀ, 1.5 ಲಕ್ಷ ಕೋಟಿ ಸಾಲ ಮಾಡಿರೋದು ಯಾರ ತಲೆ ಮೇಲೆ ಬಿದ್ದಿದೆ? ಬರೀ 55 ಲಕ್ಷ ಇತ್ತು ಸಾಲ ಇವ್ರು ಬರೋದಕ್ಕೂ ಮೊದ್ಲೇ. ಯಾರ್ರೀ ಹೊಡಿತಾ ಇದಾರೆ? ಹೊಡಿತಾ ಇರ್ತಕ್ಕಂಥ ನಿಮ್ಮ ಮಾತು ಕೇಳಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.